ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಹೋರಾಟ. ಬೆಲೆ ಏರಿಕೆಯನ್ನ ಖಂಡಿಸಿ ಇಂದು ಬೆಂಗಳೂರಿನಲ್ಲಿ ಧರಣಿಗೆ ಸಜ್ಜು. ಇಂದು ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿಗೆ ಸಿದ್ಧತೆ. ಅಹೋರಾತ್ರಿ ಸತ್ಯಾಗ್ರಹದಲ್ಲಿ ಭಾಗಿಯಾಗಲಿರುವಂತಹ ಬಿಎಸ್ವೈ. 2ನೇ ಹಂತದಲ್ಲಿ ಜನಾಕ್ರೋಶ ಯಾತ್ರೆಗೆ ಬಿಜೆಪಿ ಸಿದ್ಧತೆ. ಏಪ್ರಿಲ್ 7ರಂದು ಮೈಸೂರಿನಲ್ಲಿ ಯಾತ್ರೆಗೆ ಚಾಲನೆ. ಏಪ್ರಿಲ್ 10ರವರೆಗೆ 8 ಜಿಲ್ಲೆಗಳಲ್ಲಿ ಜನಾಕ್ರೋಶ ಯಾತ್ರೆಗೆ ತಯಾರಿ. ಎಸ್, ರಾಜ್ಯ ಸರ್ಕಾರದ ಬೆಲೆ ಏರಿಕೆ ನಿರ್ಧಾರಗಳು, ಜನವಿರೋಧಿ ನೀತಿಗಳನ್ನು ಖಂಡನೆ ಮಾಡಿ ಪ್ರತಿಪಕ್ಷ ಬಿಜೆಪಿ ಇವತ್ತು ಬೀದಿಗಿಳಿದು ಜನರ ರೂಪರೇಷೆಗಳನ್ನ ಸರ್ಕಾರದತ್ತ ಅಂದ್ರೆ ಹೋರಾಟವನ್ನ ಮಾಡೋಕೆ ಹೊರಟಿದೆ. ಪಂಚ ಗ್ಯಾರಂಟಿ ಯೋಜನೆಗಳ ಮೂಲಕ ಜನರಿಗೆ ಮೂಲ ಆದಾಯವನ್ನ ಖಚಿತಪಡಿಸಿದ್ದೇವೆ, ಜೀವನ ಮಟ್ಟ ಸುಧಾರಿಸಿದ್ದೇವೆ ಅಂತ ಬೆಲೆಗಳ ಏರಿಕೆ ಸರಣಿ ಮುಂದುವರೆಸಿದ ಜನರಿಗೆ ಜೇಬು ಖಾಲಿ ಆಗ್ತಾ ಇದೆ, ಅದ್ರ ಬಗ್ಗೆ ನಿಮ್ಗೆ ಚಿಂತೆ ಇಲ್ವಾ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದೆ. ಬೆಲೆಗಳ ಏರಿಕೆಯಿಂದಾಗಿ ತತ್ತರಿಸಿ ಹೋಗಿರುವಂತಹ ಜನರಿಗೆ ನೇರವಾಗಿ ನೆರವಾಗಬೇಕಾಗಿದ್ದಂತಹ ನೀವುಗಳು ಈ ತರ ಮಾಡಿದ್ರೆ ಹೇಗೆ? ಒಂದು ಕೈಯಲ್ಲಿ ಕೊಟ್ಟು ಮತ್ತೊಂದು ಕೈಯಲ್ಲಿ ಯಾಕೆ ಕಸಿತಾ ಇದ್ದೀರಾ? ಕೂಡಲೇ ದರ ಏರಿಕೆಯನ್ನ ಹಿಂಪಡಿಬೇಕು ಅಂತ ಹೇಳಿ ಆಗ್ರಹಿಸಿ ನಗರದ ಸ್ವತಂತ್ರ ಉದ್ಯಾನವನದಲ್ಲಿ ಅಂದ್ರೆ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿಯನ್ನ ಮಾಡಲಾಗ್ತಾ ಇದೆ. ಸರ್ಕಾರ ಕಾಮಗಾರಿಕೆಯಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ, ಪರಿಶಿಷ್ಟ ಜಾತಿ ಪಂಗಡಗಳ ಏಳಿಗೆಯ ಮೀಸಲಿಟ್ಟಂತಹ ಅನುದಾನದಲ್ಲಿ 38,000 ಕೋಟಿ ರೂಪಾಯಿ ಬೇರೆ ಕೆಲಸಗಳಿಗೆ ಬಳಸಿ ತಳಸ್ಥದ ಸಮುದಾಯಗಳಿಗೆ ಅನ್ಯಾಯ, ಹಿಂದೂಗಳಿಗೆ ಅಪಮಾನ ಮಾಡಲಾಗ್ತಾ ಇದೆ ಎನ್ನುವಂತಹ ಮಾತುಗಳು ಕೂಡ ಅಲ್ಲಲ್ಲಿ ಕೇಳಿ ಬರ್ತಾ ಇದೆ. ಎಸ್, ಈ ವಿಚಾರವಾಗಿ ಯಡಿಯೂರಪ್ಪ ಅವರು ಏನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ರಾಜ್ಯದಲ್ಲಿ ಸಿಎಂ ಯಾರಾಗಬೇಕು ಎನ್ನುವುದು ಅದೇ ಹೊರತಾಗಿ ಸಿಎಂ ಯಾರಾಗಬೇಕು, ಕುರ್ಚಿ ಯಾವುದು ಅಂತ ಹೇಳ್ತಾ ಇದ್ದ, ಯಾರಿಗೆ ಹೊರತು ಅಂತ ಹೇಳ್ತಾ ಇದ್ದಾರೆ ಹೊರತು ಬೇರೆ ಏನು ಹೇಳ್ತಾ ಇಲ್ಲ. ಜನಸಾಮಾನ್ಯರ ಹಿತವಲ್ಲ ಕಾಂಗ್ರೆಸ್ಗೆ ಬೇಕಾಗಿದ್ದು ಅಂತ ಹೇಳಿ BS Yediyurappa ಅವರು ಕೂಡ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸಿಎಂ ಕುರ್ಚಿಗಾಗಿ ಕಾಂಗ್ರೆಸ್ನಲ್ಲಿ ಮುಸುಕಿನ ಗುದ್ದಾಟ ನಡೀತಾ ಇದೆ. ಬೆಲೆ ಏರಿಕೆಯಿಂದ ಜನಸಾಮಾನ್ಯರು ತತ್ತರಿಸಿ ಹೋಗ್ಬಿಟ್ಟಿದ್ದಾರೆ, ಇದ್ರ ಬಗ್ಗೆ ಯಾರಿಗೂ ಕೂಡ ಗಮನವಿಲ್ಲ ಅಂತ ಹೇಳಿ ಟೀಕೆ ಮಾಡಿದ್ದಾರೆ. ಜನವಿರೋಧಿ ಬೆಲೆ ಏರಿಕೆಯನ್ನ ಕೂಡಲೇ ಹಿಂಪಡೆಯಬೇಕು ಅಂತ ಹೇಳಿ ಆಗ್ರಹಿಸಿದ್ದಾರೆ. ಅದರಲ್ಲಿ ನಾನು ಕೂಡ ಪಾಲ್ಗೊಳ್ತೇನೆ ಅಂತ ಹೇಳಿ ಯಡಿಯೂರಪ್ಪ ಅವರು ಹೇಳಿದ್ದಾರೆ. ಎಸ್, ಹೌದು, ರಾಜ್ಯದಲ್ಲಿ ಡೀಸೆಲ್ ಬೆಲೆ ಕೂಡ ಏರಿಕೆ ಆಗುತ್ತೆ ಎನ್ನುವಂತಹ ವಿಚಾರದ ಬೆನ್ನಲೆಯಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಈ ಒಂದು ಹೋರಾಟವನ್ನ ಮಾಡಲಾಗಿದೆ.
ಮುದ್ರಾಂಕ ಶುಲ್ಕ ಶೇಕಡ 200ರಿಂದ 300 ಆಗಿದೆ. ವಾಹನ ಶುಲ್ಕರಣೆ ಅಂದ್ರೆ ನೋಂದಣಿ ಶುಲ್ಕ 500 ರೂಪಾಯಿ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಳಕೆದಾರರ ಶುಲ್ಕ ಶೇಕಡ 10ರಿಂದ 20 ಹೆಚ್ಚಳವಾಗಿದೆ. ಕಾಲೇಜು ಶುಲ್ಕ ಪರಿಷ್ಕರಣೆ, ವಿದ್ಯುತ್ ವಾಹನಗಳ ಮೇಲೆ 10 ಶುಲ್ಕ, ಹಾಗೆ ಅಬಕಾರಿ ದರವು ಕೂಡ ಏರಿಕೆಯಾಗಿದೆ. ಮಾರ್ಗಸೂಚಿ ಶುಲ್ಕ ಶೇಕಡ 10ರಿಂದ 30 ಹೆಚ್ಚಳವಾಗಿದೆ. ಪೆಟ್ರೋಲ್ ಡೀಸೆಲ್ ಮಾರಾಟ ತೆರಿಗೆ, ವಿದ್ಯುತ್, ಹಾಲಿನ ದರ, ಬಸ್ಸು, ಮೆಟ್ರೋ ಪ್ರಯಾಣ ದರ ಏರಿಕೆಯಾಗಿದೆ. ಕಸದ ಮೇಲೂ ಕೂಡ ಬಳಕೆದಾರರ ಶುಲ್ಕ 10ರಿಂದ 400 ರೂಪಾಯಿ ವಿಧಿಸಿದ್ದು ಬೆಂಗಳೂರಿನ ಜನರಿಗೆ ಕುಡಿಯುವ ನೀರಿನ ದರ ಹೆಚ್ಚಳದ ಶಾಕ್ ಕೂಡ ತಂದಿದೆ. ಜಲಮಂಡಳಿ ಕೂಡ ಸಜ್ಜಾಗಿದೆ. ವಿವಿಧ 15ಕ್ಕೂ ಹೆಚ್ಚು ದರಗಳನ್ನ ಏರಿಸಿದಂತಹ ಕಾಂಗ್ರೆಸ್ ಸರ್ಕಾರ ಉಸಿರಾಡೋಕೆ ಬಿಡ್ತಾ ಇಲ್ಲ ಎನ್ನುವಂಥದ್ದ ಕುರಿತಾಗಿ ಇನ್ನೂ ಕೂಡ ಪ್ರತಿಭಟನೆ ಮಾಡುವಂತಹ ವಿಚಾರವನ್ನ ಮಾಡಿಕೊಂಡಿದ್ದಾರೆ. ಇವತ್ತು ಪ್ರತಿಭಟನೆ ಫ್ರೀಡಂ ಪಾರ್ಕ್ನಲ್ಲಿ.